ಯಾದಗಿರಿ ಜಿಲ್ಲಾಧಿಕಾರಿಗಳ ಮುಂದೆ ವಿಷ ಸೇವನೆಗೆ ಮುಂದಾದ ರೈತ. ಯಾದಗಿರಿ ಜಿಲ್ಲೆ ಹುಣಸಗಿ ತಾಲೂಕಿನ ನಾರಾಯಣಪುರ ಎಡದಂಡೆ ಕಾಲುವೆ ನೀರು ಹರಿಸುವಂತೆ ಭೀಮರಾಯನ ಗುಡಿಯಲ್ಲಿ ನಿರಂತರ ಹೋರಾಟ ಮಾಡುತ್ತಿರುವ ರೈತರು ಯಾವುದೇ ರೀತಿಯಿಂದ ಸ್ಪಂದನೆ ಇಲ್ಲದಿರುವುದು ವಿಪರ್ಯಾಸ. ಕಾಂಗ್ರೆಸ್ ಸರ್ಕಾರಕ್ಕೆ ವೋಟ್ ಹಾಕಿರುವುದು ನಾವು ಮಹಾ ದೊಡ್ಡ ಪಾಪ ಮಾಡಿದ್ದೇವೆ ಎಂದು ಮಹೇಶ್ ಸುಬೇದಾರ್ ತಮ್ಮ ಕಪಾಳ ಮೋಕ್ಷ ಮಾಡಿಕೊಳ್ಳುವುದರ ಮೂಲಕ ಪ್ರತಿಭಟನೆ ಮಾಡಿದರು. ತಾಲೂಕಿನ ಭೀಮರಾಯನ ಗುಡಿ ಕೆಬಿಜೆಎನ್ಎಲ್ ಆಡಳಿತ ಕಚೇರಿ ಎದುರು ರಾಜ್ಯ ರೈತ ಸಂಘದ ನಡೆಸುತ್ತಿರುವ ಮುಖಂಡರು ಧರಣಿಯಲ್ಲಿ ಶುಕ್ರವಾರ ಜಿಲ್ಲಾಧಿಕಾರಿ ಡಾಕ್ಟರ್ ಸುಶೀಲ್ ಬಿ ಹಾಗೂ ಎಸ್ಪಿ ಅವರ ಮುಂದೆಯೇ ಸಂಗೀತ ಮೇಡಂ ವಿಷ ಸೇವಿಸಲು ರೈತರೊಬ್ಬರು ವಿಷ ಸೇವಿಸಲು ಯತ್ನಿಸಿದ ಘಟನೆ ನಡೆಯಿತು. ಧರಣಿ ನಿರತ ಸ್ಥಳಕ್ಕೆ ಜಿಲ್ಲಾಧಿಕಾರಿ, ಎಸ್ಪಿ ಹಾಗೂ ಭೀಮರಾಯನ ಗುಡಿ ಮುಖ್ಯ ಇಂಜಿನಿಯರ್ ಪ್ರೇಮ್ ಸಿಂಗ್ ಆಗಮಿಸಿದ್ರು. ಜಿಲ್ಲಾಧಿಕಾರಿ ಅವರು ನೀರು ಹರಿಸಲು ಸರ್ಕಾರದಿಂದ ಅಧಿಕೃತ ಆದೇಶ ಬಂದಿಲ್ಲ ಎಂದು ಸ್ಪಷ್ಟಪಡಿಸಿದರು. ಆಗ ಧರಣಿಯಲ್ಲಿ ಕುಳಿತಿದ್ದ ತಾಲೂಕಿನ ಮದ್ರಿಕಿ ಗ್ರಾಮದ ರೈತ ಹನುಮಂತ್ ಕೈಯಲ್ಲಿ ವಿಷದ ಬಾಟ್ಲಿ ಹಿಡಿದು ಕುಡಿಯಲು ಓಡಿ ಬಂದಿದ್ರು. ಆಗ ಇಡೀ ಸಭೆಯಲ್ಲಿ ಗದ್ದಲ, ತಳ್ಳಾಟ ಶುರುವಾಗಿ ವಾತಾವರಣ ಕಾವೇರಿತು. ವರದಿಗಾರ Mallikarjun Malikeri, N K S T V four, Yadgir.
ಮೂವತ್ತು ಎಕರೆ ಮೆಣಸು ಗಿಡ ಮಾಡೀವಿ ಸರ್. ನಲ್ವತ್ತು ಲಕ್ಷ ಸಾಲ ಆಗ್ಯದ ರೀ. ಏನು ನೀರು ಬಿಡ್ತೀವಿ, ನಾಳೆ ಬಿಡ್ತೀವಿ, ನಾಡ್ದು ಬಿಡ್ತೀವಿ, ಅಚ್ಚ ನಾಡ್ದು ಬಿಡ್ತೀವಿ ಅಂತ ಇವತ್ತಿಗೆ ಇಪ್ಪತ್ತು ದಿನ ಆಯ್ತು ರೀ. ಹೇಳಿ ಹೇಳಿ ಸಾಕಾಗ್ಯದ ರೀ. ಇವತ್ತು ಸಾಕಾಗಿ ಎಣ್ಣೆ ಕುಡ್ದನ ಸತ್ರ ಆಯ್ತು, ಸಾಲ ಕೇಳೋದನ್ನ ಬಿಡ್ತಾರಂತ ಒಂದು ನಿರ್ಧಾರ ಮಾಡ್ಕೊಂಡು ಬಂದೀವಿ ರೀ. ಇನ್ನೊಂದು ತಾಸಿನಾಗ ಯಾವ ಸುದ್ದಿ ಹೇಳ್ತೀವಿ ಅಂದಾರ, ಹೇಳಿದ್ರೆ ಸರಿ, ಹೇಳಕ್ಕೆ ನಮ್ಮ ಕೆಲಸ ನಾವು ಮಾಡೋದೇ ಕರೆ. ನಲ್ವತ್ತು ಲಕ್ಷ ಸಾಲ ಅದರಿಂದ ಮುಡ್ಸಮ್ರಿ. ನಾವು ಹೊಲದ ಮೇಲೆ ವಿಶ್ವಾಸ ಇಟ್ಟು ನೀರು ಬರ್ತಂತ ನಾವು ಮೆಣಸು ಗಿಡ ಟೂ ಜೀರೋ ಫೋರ್ ತ್ರೀ ಮಾಡೀವಿ ರೀ. ಅವು ಒಂದಗಿ ಬಂದು ಹೊಲಕ್ಕೆ ಬಂದು ಬೀಳ್ಬೇಕಾದ್ರೆ ಅಷ್ಟು ದುಡ್ಡು ಅದು ನಮಗೆ ಗೊತ್ತದ ರೀ. ಬಿಡ್ತೀವಿ ಬಿಡಲ್ಲ, ಬಿಡ್ತೀವಿ ಅಂತ ಮೊದಲು ಹೇಳ್ಯಾರ, ಹೇಳಿದ್ರೆ ಈ ಥರ ಮತ್ತೆ ಅದೇ ಥರ ಮಾಡಕ್ಕಂತ ನಾಳೆ ಹೇಳ್ತೀನಿ ನಾಡ್ದು ಹೇಳ್ತೀನಿ ಅನ್ನೋಟಿಗೆ ಅದು ಹೊಲ್ದನ್ ಬೆಳೆ ಹಂಗೆ ಇರ್ತದೆ ರೀ ಸರ್. ನಮ್ಮ ನೀರು ಬರಬೇಕು ಎಡ್ತಿದ್ರು ಅಂತ ಒಂದು ನಿರ್ಧಾರ ಮಾಡಿ, ಬರಲಿಲ್ಲ ಅಂದ್ರೆ ನಾವು ಎಣ್ಣೆ ಕುಡ್ದು ಇಲ್ಲೇ ಸಾಯೋದು ಗ್ಯಾರಂಟಿ.
ನಿಮ್ಮ ಹೆಸರು?
ನಮ್ಮ ಹೆಸರು ಹನುಮಂತಯ್ಯ ರೀ, ಮದ್ರಿಕಿರಿ ಸರ್.
ಯಾವ ಊರು?
ತಮ್ಮಲ್ಲಿ ವಿನಂತಿ.
ಎಲ್ಲರಿಗೂ ನಮಸ್ಕಾರ. ಈಗಾಗಲೇ ನಮ್ಮ ಜಿಲ್ಲೆಯಲ್ಲಿ ಡಿಸೆಂಬರ್ ಹದಿನೆಂಟು ಇಂದ ಕರ್ನಾಟಕ ರಾಜ್ಯ ರೈತ ಸಂಘದವರು ಮೆಣಸಿನಕಾಯಿ ಬೆಳೆಗೆ ನೀರು ಬಿಡುಗಡೆಗಾಗಿ ಅವರು ಧರಣಿಯನ್ನು ನಡೆಸ್ತಾ ಇದ್ದಾರೆ. ಈ ಹಿನ್ನೆಲೆಯಲ್ಲಿ ನಾವು ಈಗಾಗಲೇ ಅವರ ಮನವಿ ಏನಿತ್ತು ಮತ್ತು ನಮ್ಮ ಎಲ್ಲ ಅಧಿಕಾರಿಗಳೊಂದಿಗೆ ನಾವು ಒಂದು ಮೀಟಿಂಗ್ ಮಾಡ್ತೀವಿ ಅಂತಾನು ಹೇಳಿದ್ದೀವಿ. ಅದೇ ಪ್ರಕಾರ ಮೀಟಿಂಗ್ ಮಾಡಿ ನಾವು I C ಸಿಗೆ ಈಗಾಗಲೇ ರೈತರ ಬೇಡಿಕೆ ಏನಿದೆ ಆ ಪ್ರಸ್ತಾವನೆಯನ್ನು ಸಲ್ಲಿಸಿದ್ದೀವಿ. ಜೊತೆಗೆ ಸೆಕೆಂಡ್ ಜನವರಿಗೆ ನಮ್ಮ I C C chairman Shri Timmapur R sir ಅವರು ಸಹ ನಮ್ಮೆಲ್ಲ ಜಿಲ್ಲಾಧಿಕಾರಿಗಳೊಂದಿಗೆ ಒಂದು ವಿ ಸಿ ಮಾಡಿ ವಿ ಸಿ ಮುಖಾಂತರ ಜಿಲ್ಲೆಗಳಲ್ಲಿ ಏನು ಬೆಲೆಗಳ ಸ್ಥಿತಿ ಏನಿದೆ ಮತ್ತು ಕುಡಿಯುವ ನೀರಿನ ಸಿಚುವೇಶನ್ ಏನಿದೆ ಅದರ ಕುರಿತು ಮಾಹಿತಿಯನ್ನು ಪಡೆದಿದ್ದಾರೆ. ಮತ್ತೆ ಈಗಾಗಲೇ ರೈತರ ಬೇಡಿಕೆ ಏನಿದೆ ಅದನ್ನು ಸಹ ನಾವು ಪ್ರಸ್ತಾಪ ಮಾಡಿದ್ದೀವಿ. ನಾವು ಸರ್ಕಾರದಿಂದ ನಾವು ಇನ್ಸ್ಟ್ರಕ್ಷನ್ಸ್ಗೆ ನಾವು ಅವೇಟ್ ಮಾಡ್ತಾ ಇದ್ದೀವಿ. ಸೊ ಈಗಾಗಲೇ ಅವ್ರದ್ದು ಮನವಿ ಏನಿದೆ, ಸೊ ಮನವಿ ಪ್ರಸ್ತಾವನ ಸಲ್ಲಿಸಾಯಿತು. ನಮ್ಮ ಜಿಲ್ಲಾ ಉಸ್ತುವಾರಿ ಸಚಿವರು ಸಹ ಸನ್ಮಾನ್ಯ ಮುಖ್ಯಮಂತ್ರಿ ಅವರಿಗೆ ಈ ವಿಷಯವನ್ನು ಪ್ರಸ್ತಾಪಿಸಿದ್ದಾರೆ. ಸೊ ನಾವು ಸದ್ಯಕ್ಕೆ ಆ, ಕಾ- ಏನು ಇನ್ಸ್ಟ್ರಕ್ಷನ್ಸ್ ಬರುತ್ತೆ ಅಂತ ಕಾಯ್ತಿದ್ದೀವಿ. ಸೊ ರೈತರ ಬೇಡಿಕೆಯನ್ನು ಈಗಾಗಲೇ ಸರ್ಕಾರ ಗಮನಕ್ಕೆ ತಂದಿದೆ.
ಹಾಂ, ಮೊನ್ನೆ.